News 24 Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.
ನೇಹಳನ್ನು ಹತ್ಯೆ ಮಾಡಿದ ಫಯಾಜ್ಗೆ, ಬೋಲೋ ಭಾರತ್ ಮಾತಾ ಕಿ.
ಈ ತರ ಹೆಚ್ಚು ಆಗಬಾರ್ದಪ್ಪ ಅಂತಂದ್ರ ಫಯಾಜ್ನನ್ನು ಸಾರ್ವಜನಿಕವಾಗಿ ಬಿಡಬೇಕು. ಇಲ್ಲ ಅಂತಂದ್ರೆ ಸರ್ಕಾರ ಆ ಫಯಾಜಿಗೆ ಕಠಿಣ ಶಿಕ್ಷೆ ಕೊಡಬೇಕು, ಗಲ್ಲಿಗೇರಿಸ್ಬೇಕು. ಗಲ್ಲಿಗೇರಿಸ್ಲಿಲ್ಲ, ತಮ್ಮ ಕೈಲಿ ಆಗ್ಲಿಲ್ಲ ಅಪ್ಪ ಅಂತಂದ್ರ ಸಾರ್ವಜನಿಕವಾಗಿ ಬಿಡ್ರಿ, ಅವಾಗ ನಾವು ಸಾರ್ವಜನಿಕವಾಗಿ ಅವನು ಕೊಲ್ತೀವಿ. ಅವಾಗಾದ್ರೂ ಮುಂದೊಂದ್ ದಿನ ಈ ತರ ಘಟನೆ ಆಗೋದು ನಿಲ್ತೈತಿ. ಇಲ್ಲಪ್ಪ ಅಂತಂದ್ರ ಮುಂದೆ ಅಲ್ಲೇ ಆಗಿ ಹುಬ್ಳಿಲಿ ಆಗಿದೆ, ಈ ನೆಕ್ಸ್ಟ್ ನಮ್ಮೂರಿಗೂ ಬರ್ತೈತೆ. ಅದಕ್ಕೆ ಸರ್ಕಾರ ಈಗ ಜಿ ಪರಮೇಶ್ವರ್ ಗೃಹ ಸಚಿವರು ಒಂದು ಹೇಳಿಕೆ ನೀಡಿದ್ರು, ಸಾಮಾನ್ಯ ಕೊಲೆ ಅಂತ ಹೇಳಿದ್ರು. ಸ್ವಾಮಿ, ಸಾಮಾನ್ಯ ಕೊಲೆ ಅಲ್ಲ ಸ್ವಾಮಿ, ಅವ್ರ ತಂದೆ ತಾಯಿ ಗೋಳು ಕೇಳ್ರಿ. ಸಾಮಾನ್ಯನಕ್ಕೆ ಅವ್ರು ಬೀಗಿಸ್ತನ ಮಾಡಿದ್ರ, ಅವ್ರ ಅಣ್ಣ ತಮ್ಮರ ಅವರು. ಸಾಮಾನ್ಯ ಕೊಲೆ ಅಲ್ಲ ಅದು. ಅದೊಂದು ಪ್ಲಾನ್ ರೀತಿಯಾಗಿ ನನ್ನ ಸೋದರಿಯನ್ನು ಲವ್ ಜಿಹಾದಿಗೆ ಬಲಿ ಮಾಡಕ್ ನೋಡಿದ್ರು. ಆ ಸೋದರಿ ನಿರಾಕರಿಸಿದ ಕಾರಣ ಆಕೆಯನ್ನು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಆ ಜಿಹಾದಿಗೆ ಗುಂಡುಕ್ಕಿ ಕೊಲ್ಲಬೇಕು. ಗುಂಡುಕ್ಕಿ ಕೊಲ್ಲದಾಗ್ಲಿಲ್ಲಪ್ಪ ಅಂತಂದ್ರ ಆ ಜಿಹಾದಿಯನ್ನು ಸಾರ್ವಜನಿಕರಿಗೆ ಬಿಡ್ರಿ, ಆ ಜಿಹಾದಿಗೆ ಕಲ್ಲು ಹೊಡೆದು ನಾವು ಕೊಲ್ತೀವಿ ಅಂತ ಹೇಳ್ತಾ ಸರ್ಕಾರಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತೀವಿ.
ಒಬ್ಬ ಫಯಾಜ್ ಅಂತಕ್ಕಂಥ ಒಬ್ಬ ಮತಾಂಧ ವಿಕೃತ ಮನಸ್ಸಿನ ಒಬ್ಬ ವ್ಯಕ್ತಿ ಆಕೆ ನನ್ನನ್ನು ಮೆಚ್ಚಲಿಲ್ಲ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಆತ ಆಕೆಯ ಕಾಲೇಜಿನ ಕ್ಯಾಂಪಸ್ಸಿನ ಒಳಗಡೆ ಹೋಗಿ ಬರ್ಬರವಾಗಿ ಆಕೆಯನ್ನ ಏಡಿಯ ರೂಪದಲ್ಲಿ ಹತ್ಯೆ ಮಾಡ್ತಾನೆ ಅಂತಂತಂದ್ರೆ ಇದಕ್ಕಿಂತ ಒಂದು ದುರ್ದೈವ ನಮ್ಮ ಭಾರತ ದೇಶಕ್ಕೆ ಮತ್ತೊಂದಿಲ್ಲ ಅಂತೇಳಿ ನಾವು ಹೇಳ್ಬೋದು. ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ಬಹಳ ಬಹಳ ಒಂದು ನೊಂದು ಇವತ್ತೊಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಎಬಿವಿಪಿಲಿಂದ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ರಾಮಾಯಣ ನಡೆದದ್ದು, ರಾವಣ ಸತ್ತದ್ದು ಒಂದು ಮಹಿಳೆಯ ಒಂದು ಶಾಪದಿಂದ. ಜೊತೆಗೆ ಮಹಾಭಾರತ ಘಟನೆಯಾಗಿ ಕೌರವರು ಇವತ್ತಿನ ದಿನ ವಿನಾಶದ ಅಂಚಿಗೆ ಬಂದು ತಲುಪಿದ್ದು ಒಂದು ಮಹಿಳೆಯ ಒಂದು ಶಾಪದಿಂದ.
ತಾವೇನಾದರೂ ಸರ್ಕಾರ ಎಲ್ಲರೂ ಒಂದೇ ರೀತಿಯಿಂದ, ಎಲ್ಲರೂ ಒಂದೇ ತಾಯಿಯ ಮಕ್ಕಳ ಒಂದು ರೀತಿಯಲ್ಲಿ ಸರ್ಕಾರ ತಾವು ನಡೆಸ್ಕೊಂಡು ಹೋಗದೇ ಇದ್ರೆ, ಇವತ್ತು ನೇಹಾಳಂತ ಅನೇಕ ಅತ್ಯಾಚಾರಕ್ಕೆ, ಅನಾಚಾರಕ್ಕೆ, ಕೊಲೆಗೆ ಒಳಗಾಗಿರ್ತಕ್ಕಂಥ ನೇಹಾಳಂತ ಮಹಿಳೆಯ ಶಾಪ ರಾಜ್ಯ ಸರ್ಕಾರಕ್ಕೆ ತಟ್ಟುವುದರಲ್ಲಿ ಒಂದು ಸಂಶಯವಿಲ್ಲ ಅಂತೇಳಿ ಹೇಳ್ಬೋದು. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ದೇಶಕ್ಕೂ ಕೂಡ ಒಂದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಒಂದು ಇಡೀ ನಾಗರಿಕರ ಪರವಾಗಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ದುರ್ಬಲ ಕಾನೂನನ್ನ ತೆಗೆದಾಕಿ ಒಂದು ಪ್ರಬಲ ಒಂದು ಕಾನೂನನ್ನ ಜಾರಿಗೆ ತಂದು ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಮಾಡಬೇಕಂತಂತೇಳಿ ನಾನು ವಿದ್ಯಾರ್ಥಿ ಪರಿಷತ್ನ ಮೂಲಕ ಮತ್ತು ಹಿಂದೂ ಸಂಘಟನೆಗಳ ಮೂಲಕ ನಾನು ಕಳಕಳಿಯಿಂದ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಇವತ್ತು ನಡೆದಿರ್ತಕ್ಕಂಥ ಒಂದು ಘಟನೆ ಆಗ್ಬಾರ್ದಾಗಿತ್ತು. ಬಹಳ ಒಂದು ಕ್ರೂರತನದ ಒಂದು ಪರಮಾವಧಿ. ಇವತ್ತು ಇಂಥ ಒಂದು ಕ್ರೂರತನ ಹೆಚ್ಚಾಗೋದಕ್ಕೆ ಒಂದು ಕಾರಣ ಪರೋಕ್ಷವಾಗಿ ರಾಜಕಾರಣಿಗಳು ಕೂಡ ಒಂದು ಅವರ ಹೇಳಿಕೆಯು ಕೂಡ ಒಂದು ಕಾರಣ ಅಂತೇಳಿ ನಾ ಹೇಳಬಹುದು.